Hate crimes or hate speech ಇರಬಹುದು, ಅದನ್ನ ಮಾಡುವಂತಹದನ್ನ ಅಥವಾ ತಡೆ ಹಿಡಿಯುವಂತಹ ಕಾನೂನು ಇರ್ಲಿಲ್ವಾ?
ಆದರೆ ಅವುಗಳನ್ನ ಸಮರ್ಪಕವಾಗಿ ಉಪಯೋಗಿಸುವಂತಹ ರೀತಿಯ ಬಗ್ಗೆ ಪ್ರಶ್ನೆ ಇದೆ.
ಆದ್ರೆ ಈ ಜಾಳು ಜಾಳಾಗಿರುವಂತಹದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಥವಾ ವಾಕ್ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಯೋದಿಕ್ಕಾಗಿದೆಯೋ?
ರೀತಿಯ ಪದಜಾಲವನ್ನು ನಾವು ನೋಡಿದಾಗ ಕಂಡು ಬರೋದು ಇದೊಂಥರ ಜಾಳು ಜಾಳಾಗಿರುವಂತಹ ಒಂದು ಕಾನೂನಾಗಿ ಕಾಣ್ತದೆ.
ಆ ದ್ವೇಷ ಭಾಷಣ ಮಾಡಿ ಹಿಂಸೆಗೆ, ಗಲಭೆಗೆ, ಕೊಲೆಗಳಿಗೆ ಕಾರಣರಾಗಿರುವಂತವರು ಈಗ ದೊಡ್ಡ ಮಟ್ಟದ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ನಾಯಕರು ಆಗಿರುವಂತಹ ಸಂದರ್ಭದಲ್ಲಿ
ಎಲ್ಲೋ ಒಂದು ಕಡೆ ಆಗ್ತಿದ್ದಂತಹ ದ್ವೇಷ ಭಾಷಣ ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲೆಡೆ ಬಂದು ನಿಂತಿರುವಂತಹ ಒಂದು ಸ್ಥಿತಿ ನಾವು ಕಾಣ್ತಾ ಇದ್ದೇವೆ. ಎಕ್ಸ್ಪ್ಲನೇಷನ್,
ಗಾಂಧಿಯನ್ನ ಟೀಕೆ ಮಾಡಿದ್ದು ದ್ವೇಷ ಭಾಷಣ ಆಗಬಹುದು, ಗೋಡ್ಸೆಯನ್ನ ಟೀಕೆ ಮಾಡಿದ್ದು ದ್ವೇಷ ಭಾಷಣ.
ಯಾವ ವ್ಯಕ್ತಿ ರಾಜಕೀಯವಾಗಿ ಬಲಾಢ್ಯನಾಗಿರ್ತಾನೆ ಅವನ ಅನುಕೂಲಕ್ಕೆ ತಕ್ಕಂತೆ ಇರುವಂತಹ ಒಂದು ಪದಜಾಲ ಆಗಿದೆ.
ಹೌದು. ವೀಕ್ಷಕರೇ ನಮಸ್ಕಾರ, ನಾನು ರವಿ ಕೃಷ್ಣಾರೆಡ್ಡಿ, the file ಟಾಕ್ಗೆ ತಮಗೆ ಸ್ವಾಗತ. ಕರ್ನಾಟಕದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಜನ ದ್ವೇಷ ಭಾಷಣಗಳನ್ನ ಮಾಡಿ ಕೋಮು ಭಾವನೆಗಳನ್ನ ಕೆರಳಿಸಿ ಸಮಾಜದಲ್ಲಿ ಹಿಂಸೆಗೆ, ಕೊಲೆಗಳಿಗೆ, ಸಾಮಾಜಿಕ ಸಾಮರಸ್ಯ ಕೆಡೋದಿಕ್ಕೆ ಕಾರಣರಾಗಿದ್ದಾರೆ. ಮತ್ತು ಅಂತಹ ಹಲವಾರು ಜನ ಈ ಕೋಮುದ್ವೇಷವನ್ನ ಹುಟ್ಟಿಸುವಂತಹ ದ್ವೇಷ ಭಾಷಣಗಳನ್ನ ಮಾಡಿ ಕಾನೂನಿನ ವ್ಯಾಪ್ತಿಗೆ ಬರದೆ ಬಚಾವಾಗಿದ್ದಾರೆ. ಇದನ್ನ ತಡೆ ಹಿಡಿಯಬೇಕು, ದ್ವೇಷವನ್ನ ಹುಟ್ಟಿಸುವಂತಹ ಮತ್ತು ಭಾವನೆಗಳನ್ನ ಕೆರಳಿಸುವಂತಹ ಜನರಿಗೆ ಶಿಕ್ಷೆ ಆಗಬೇಕು ಮತ್ತು ಅದರಿಂದ ಸಂತ್ರಸ್ತರಾದವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವೂ ಆಗಬೇಕು ಅಂತೇಳಿ ಕಳೆದ ಡಿಸೆಂಬರ್ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನ ಮಂಡಿಸಿ ಅದಕ್ಕೆ ಎರಡೂ ಸದನಗಳಲ್ಲಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಅನುಮೋದನೆಯನ್ನ ಪಡ್ಕೊಂಡಿದೆ. ಈಗ ಅದು ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ. ಈ ಸಂದರ್ಭದಲ್ಲಿ ತದನಂತರ ನಡೆದಂತಹ ಘಟನಾವಳಿಗಳಲ್ಲಿ ಅದು ಬಹಳ ದೊಡ್ಡ ಗೌಜು, ಗದ್ದಲ, ವಿರೋಧದ ನಡುವೆ ಅನುಮೋದನೆಗೊಂಡಿರುವಂತಹ ಮಸೂದೆ ಇದು. ಈಗ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿ ರಾಜ್ಯದಲ್ಲಿ ಒಕ್ಕೂಟ ಸರ್ಕಾರವೂ ಬಿಜೆಪಿಯದೇ ಇರುವಾಗ, ಒಕ್ಕೂಟ ಸರ್ಕಾರ ಹೇಳುವಂತವರು ರಾಜ್ಯಪಾಲರಾಗಿರುವಂತಹ ಸಂದರ್ಭದಲ್ಲಿ ಬಿಜೆಪಿಯವರು ಸದನದ ಒಳಗೆ ಅಷ್ಟೇ ಅಲ್ಲದೆ ಹೊರಗಡೆಯೂ, ಅಂದ್ರೆ ರಾಜ್ಯಪಾಲರ ರಾಜಭವನ ಅಥವಾ ಜನಭವನ, ಲೋಕಭವನ ಅಂತ ಈಗ ಏನ್ ಹೇಳ್ತಾರೋ ಅಲ್ಲಿ ತನಕವೂ ಸಹ ದೂರನ್ನ ತೆಗೆದುಕೊಂಡು ಹೋಗಿದ್ದಾರೆ. ಹಾಗಾಗಿ ರಾಜ್ಯಪಾಲರು ಇದಕ್ಕೆ ಅಂಕಿತ ಹಾಕ್ತಾರೋ ಇಲ್ವೋ ಅಥವಾ ಇದನ್ನ ರಾಷ್ಟ್ರಪತಿಗಳಿಗೆ ಕಳಿಸ್ತಾರೋ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಈ ವಿಚಾರದ ಬಗ್ಗೆ, ಈ ಕಾಯ್ದೆಯ ಬಗ್ಗೆ ನಾವು ಮಾತನಾಡೋದಿಕ್ಕೆ ಇವತ್ತಿಲ್ಲಿ ಕುಳಿತಿದ್ದೇವೆ. ನಮ್ಮ ಜೊತೆಗೆ ನಮ್ಮ ರಾಜ್ಯದ ಖ್ಯಾತ ವಕೀಲರು, ಕಾನೂನು ತಜ್ಞರು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಂಥವ್ರು, ಅನೇಕ ಪ್ರಗತಿಪರ ವಿಚಾರಗಳಲ್ಲಿ ಅದರ ಪರವಾಗಿರುವಂತವರು ಆಗಿರುವಂತಹ ಖ್ಯಾತ ವಕೀಲರಾದಂತಹ BT Venkatesh ಅವರು ಇದ್ದಾರೆ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ ಈ ಕಾಯ್ದೆ ಅಗತ್ಯ ಇತ್ತ?
ಈ ಕಾಯ್ದೆ ಅಗತ್ಯ ಇತ್ತು ಅಂತ ಹೇಳಿ ಅದು ದಶಕಗಳಿಂದ ಇರುವಂತಹ ಮಾತು. ಕಾಯ್ದೆ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದಿಲ್ಲ. ಈ ಕಾಯ್ದೆ, ಇಂಥ ಒಂದು ಕಾಯ್ದೆ ಅವಶ್ಯಕತೆ ಎಂದೂ ಇಲ್ಲ. ಆದ್ರೆ ಅದು ಯಾವ ರೀತಿಯಾಗಿ ಇರಬೇಕು ಅನ್ನೋ ಸಂಬಂಧಪಟ್ಟಂತೆ ತುಂಬಾ ಪ್ರಶ್ನೆಗಳಿವೆ. ಸೊ ಹಾಗಾಗಿ ಇವತ್ತು ಏನ್ ಕಾಯ್ದೆ ನಾವು ನೋಡ್ತಾ ಇದ್ದೀವಿ, ಇದನ್ನ ಇದರ ಸದುದ್ದೇಶದಿಂದ ಮಾಡಿದಂತಹ ಒಂದು ಕಾಯ್ದೆ ಆಗಿದ್ರೂ ಕೂಡ, ಅದೇ ಇದು ಇದರ ಒಂದು ತೀಕ್ಷ್ಣತೆಯನ್ನಾಗ್ಲಿ, ಇದರ ಒಂದು ಉಪಯೋಗವನ್ನಾಗ್ಲಿ, ಇದರಲ್ಲಿ ಉಪಯೋಗಿಸಿರುವಂತಹ ಒಂದು ಪದಜಾಲವನ್ನಾಗ್ಲಿ ನಾವು ನೋಡಿದಾಗ ಇದು ತನ್ನ ಉದ್ದೇಶವನ್ನ ನಿಭಾಯಿಸುವಂತಹ ಕಾನೂನು ಆಗಿದೆಯೋ ಇಲ್ಲವೋ ಸಂಬಂಧಪಟ್ಟಂತೆ ಸಾವಿರ ಪ್ರಶ್ನೆಗಳು ಹೇಳ್ತವೆ.
ಹ್ಮ್ ಹ್ಮ್
ಇವತ್ತು ಯಾರೋ ಹೆಚ್ಚು ಜನ ದ್ವೇಷ ಭಾಷಣವನ್ನ, ದ್ವೇಷ ಕಮ್ಯುನಿಕೇಶನ್ ಅನ್ನ, ಹೇಟ್ ಸ್ಪೀಚ್ ವಿರೋಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್
ಅವರೆಲ್ಲರೂ ಕೂಡ ಮಾತಾಡ್ತಿರ್ಬೇಕು. ಇದ್ರ ಬಗ್ಗೆ ಅವರು ತುಂಬಾನೇ ಕನ್ಸರ್ನ್ ಇದೆ ಈ ಕಾನೂನಿನ ಬಗ್ಗೆ, ಈ ಕಾನೂನಿನ ಬಗ್ಗೆ ಕನ್ಸರ್ನ್.
ಕಾನೂನಿನ ಬಗ್ಗೆ ಅಂದ್ರೆ ಯಾವ ತರಕ್ಕೆ ಇದು ಅದರದ ಕೆಲಸ ಮಾಡುತ್ತೋ ಅಥವಾ ಇದು ಬೇರೆ ತರಹದ
ಯಾಕೆಂತಂದ್ರೆ ಇದು ತನ್ನ ಪರವಾಗಿ ಆ ಒಂದು ಹೇಟ್ ಸ್ಪೀಚ್ ಕೊನೆಗೊಳಿಸ್ಲಿಕ್ಕೆ ಪರ ಮಾಡ್ತದೋ ಅಥವಾ ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಮೊಟಕುಗೊಳಿಸಲು ಆಗ್ತದೋ ಅನ್ನುವಂಥ ಮಟ್ಟಕ್ಕೊಂದು ಮೂಲಭೂತವಾದಂಥ ಪ್ರಶ್ನೆ ಇದರಲ್ಲಿ ಇದೆ.
ಹ್ಮ್
ಇವತ್ತು ರಾಜಕೀಯವಾಗಿ ನೋಡಿದ್ರೆ ಇದನ್ನ ಪರ ವಿರೋಧವಾಗಿ ಇರುವಂತಹ ಚರ್ಚೆಗಳ ಬಗ್ಗೆ ನೀವು ಹೇಳಿದಿರಿ, ಅದ್ರ ಬಗ್ಗೆ ಗದ್ದಲ, ಅದಕ್ಕೆ ಸಂಬಂಧಪಟ್ಟಂತೆ ಬರ್ಕೂಡುದು ಅನ್ನುವಂಥ ಮಾತೊಂದು.
ಹ್ಮ್ ಹೌದು.
ಆದ್ರೆ ಇದನ್ನ ಮೂಲತಃ ನಾವು ಒಂದು ಕಾನೂನನ್ನಾಗಿ ನಾವು ವಿಶ್ಲೇಷಣೆ ಮಾಡಿದ್ರೆ ಈ ಕಾನೂನು ಎಷ್ಟರ ಮಟ್ಟಿಗೆ
ಹ್ಮ್ ಹ್ಮ್
ತನ್ನ ಒಂದು ಉದ್ದೇಶವನ್ನ ಇದು ಸಹಾಯ ಮಾಡ್ತದೆ ಅನ್ನುವಂಥದ್ದು ಪ್ರಶ್ನಾರ್ಥಕವಾದಂತಹ ವಿಷಯ ಅಂತೇಳಿ ಸಾಕಷ್ಟು ಜನ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಈಗ ನಾವು ಇದನ್ನ ನೋಡಿದ್ರೆ ಈ ಕಾನೂನಿನ ಈ ಹೊತ್ತಿನ ಅಗತ್ಯದ ಬಗ್ಗೆ ಹೌದು, ಕೆಲವೊಂದು ಅಗತ್ಯ ಇದೆ ಅಂತ ನೀವು ಹೇಳಿದ್ರಿ.
ಇದರಲ್ಲಿ
ಆದ್ರೆ ಈಗ ಆಲ್ರೆಡಿ ಇರುವಂತಹ ನಮ್ಮ ಭಾರತದ ಕಾನೂನು ಕಾಯ್ದೆಗಳಲ್ಲಿ ಈ ತರಹದ ಚಟುವಟಿಕೆ, ಅದು ದ್ವೇಷ ಭಾಷಣ ಇರ್ಬೋದು, ದ್ವೇಷ ಅಪರಾಧ, hate crimes or hate speech ಇರಬಹುದು, ಅದನ್ನ ಮಾಡುವಂತಹದನ್ನ ಅಥವಾ ತಡೆ ಹಿಡಿಯುವಂತಹ ಕಾನೂನುಗಳು ಇರ್ಲಿಲ್ವಾ? ವಿಶೇಷವಾಗಿ ಇದು ಬೇಕಾಗಿತ್ತಾ?
ನಿಮಗೆ ಅಂಥ ಕಾನೂನು ಈಗಾಗಲೇ ನಮ್ಮಲ್ಲಿ ಇಂಡಿಯನ್ ಪೀನಲ್ ಕೋಡ್ ಅಥವಾ ಈಗಿರುವಂತಹ ಭಾರತೀಯ ನ್ಯಾಯ ಸಂಹಿತೆ ಏನಿದೆ, ಸೆಕ್ಷನ್ಗಳ ಬದಲಾವಣೆ ಆಗಿರೋದ್ರಿಂದ ಅವು ಎಲ್ಲವೂ ಕೂಡ ಇದಾಗ್ಲೇ ಇರುವಂತಹ ಒಂದು ಕಾನೂನಲ್ಲಿ ಸಾಕಷ್ಟು ಪ್ರಕರಣಗಳು ನಾವು ನೋಡಿದೀವಿ, ಅದನ್ನ ಪ್ರಕರಣ ನಡೆಸಿದೀವಿ.
ಹ್ಮ್ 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 ಹ್ಮ್
ಅದು 295 ಆಗಿರ್ಬೋದು, 153 ಆಗಿರ್ಬೋದು, 153 ಕಲಮಡಿಯಲ್ಲಿ ಅಥವಾ 295A ಕಲಮಡಿಯಲ್ಲಿ ದ್ವೇಷ ಭಾಷಣವನ್ನ ಮಾಡುವಂತಹ ಸಂಬಂಧಪಟ್ಟಂತೆ ಇರುವಂತಹ ಕಾನೂನುಗಳು ಇದಕ್ಕೂ ಮುಂಚೆ ಆಗ್ಲೇ ಇದ್ದವು, ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವುಗಳನ್ನ ಸಮರ್ಪಕವಾಗಿ ಉಪಯೋಗಿಸುವಂತಹ ರೀತಿಯ ಬಗ್ಗೆ ಪ್ರಶ್ನೆ ಇತ್ತು.
ಹ್ಮ್
ಸೊ ಹಾಗಾಗಿ ಈ ಒಂದು ಕಾನೂನು ಅದನ್ನ ಒಂದು ಹೆಚ್ಚಿನ ರೀತಿಯಲ್ಲಿ ಹೇಳ್ತಾ ಅದನ್ನ ಯಾವ ರೀತಿಯಾಗಿ ನಾವು ಇದನ್ನ ಪ್ರಯೋಗವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ ರೀತಿ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡಿದಾಗ ಎಲ್ಲೋ ಒಂದ್ ಕಡೆಗೆ ಈ ಕಾನೂನಿನ ಬಗ್ಗೆ ನಾವು ಇದರಲ್ಲಿ ಉಪಯೋಗಿಸುವಂತ ಪದಗಳನ್ನ ನೋಡಿದಾಗ, ಡೆಫಿನಿಷನ್ ನೋಡಿದಾಗ, ಅದರ ಒಂದು ರೀತಿಯ ಪದಜಾಲವನ್ನು ನಾವು ನೋಡಿದಾಗ ಕಂಡು ಬರೋದು ಇದೊಂಥರ ಜಾಳ ಜಾಳ ಆಗಿರುವಂತಹ ಒಂದು ಕಾನೂನಾಗಿ ಕಾಣ್ತದೆ ಮೊದಲನೇದಾಗಿ.
ಆದ್ರೆ ಈ ಜಾಳು ಜಾಳಾಗಿರುವಂತಹದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಥವಾ ವಾಕ್ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಯೋದಿಕ್ಕಾಗಿದೆಯೋ ಅಥವಾ ಇದನ್ನ ತರಾತುರಿಯಲ್ಲಿ ತಂದಿದ್ದಾರೆ, ಅವರಿಗೆ ಒಂದು ಪ್ರಾಮಾಣಿಕತೆ ಅಥವಾ ಚಿತ್ತಶುದ್ಧಿ ಇಲ್ಲದೆ ತರಾತುರಿಯಲ್ಲಿ ಯಾರನ್ನೋ ಪ್ಲೀಸ್ ಮಾಡೋದಿಕ್ ತಂದಿದ್ದಾರೆ ಅಂತ ಅನಿಸ್ತಾ ಇದೆಯಾ?
ನನಗೆ ಈ ವಿಷಯದಲ್ಲಿ ಕಂಡು ಬರ್ತಾರೆ ಅಂತ ಅವಶ್ಯಕತೆ ಇದೆ ಇದನ್ನ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪಬ್ಲಿಕ್ ಡಿಬೇಟ್ ಆಗ್ಬೇಕಾದ ಅವಶ್ಯಕತೆ, ಸಾರ್ವಜನಿಕವಾದಂತಹ ಚರ್ಚೆ ಆಗ್ಬೇಕಾದ ಅವಶ್ಯಕತೆ, ಹೆಚ್ಚಿನ ಮಟ್ಟದ ಚರ್ಚೆ ಆಗ್ಬೇಕಾದ ಅವಶ್ಯಕತೆ ಇತ್ತು. ಏಕೆಂತಂದ್ರೆ ಇಂಥ ಒಂದು ಕಾನೂನು ತರುವಂತ ಸಮಾಜದಲ್ಲಿ, ಯಾಕೆಂದ್ರೆ ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥದ್ದಾಗಬಾರ್ದು. ಯಾವುದೇ ಒಂದು ನಾವು ದ್ವೇಷ ಭಾಷಣ ಅನ್ನೋ ಮಾತು ಬಂದಾಗ ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಅದು ಮೊಟಕುಗೊಳಿಸ್ತದ ಅಂತ
ಹೇಗೆ ಡಿಫೈನ್ ಮಾಡ್ತಾರೆ?
ಈಗ ನಿಮಗೆ ಒಂದು ಇದ್ರ ಸಂಬಂಧಪಟ್ಟಂತೆ ಒಂದು ತುಂಬಾ ಮೂಲಭೂತ ಪ್ರಕರಣ ಅಮೆರಿಕದಲ್ಲಿ ನಡೆದಿರುವಂಥದ್ದು, ದಶಕಗಳ ಹಿಂದೆ 50ರ ದಶಕದಲ್ಲಿ ನಡೆದಂಥದ್ದು. ಆ ಒಂದು ಪ್ರಕರಣದಲ್ಲಿ ಅದು ಎರಡನೇ ಪ್ರಪಂಚ ಯುದ್ಧ ಆದ ನಂತರ ದಶಕದಲ್ಲಿ ಬಂದಂತಹದ್ದು. ಅಮೆರಿಕದ ಒಂದು ಪಟ್ಟಣದಲ್ಲಿ ನಾಜಿ ಪಕ್ಷದ ಸಮರ್ಥನೆಗಾಗಿ ತಾವು ನಾಜಿಗಳಂತೇಳಿ ಒಂದು ಪ್ರೊಸೆಷನ್ಗೆ ಒಂದು ಅರ್ಜಿಯನ್ನು ಕೊಡ್ತಾರೆ. ಅದಕ್ಕೆ ಅವರು ಅರ್ಜಿಗೆ ಕೊಟ್ಟು ಅದು ಪರ್ಮಿಷನ್ ತಗೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಚರ್ಚೆ ಆಗ್ತದೆ. ನೀವು ನಾಜಿ ಮತ್ತು ಅಂಥದ್ದನ್ನ ಸಪೋರ್ಟ್ ಮಾಡುವಂಥದ್ದು ನಾವು ಇದರಲ್ಲಿ ಅವಕಾಶ ಇದೆಯಾ ಅನ್ನೋಂಥದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ. ಸೊ ಅದು ಕೋರ್ಟ್ಗೆ ಹೋಗುತ್ತೆ, ಎಲ್ಲಾ ಕಡೆ ಚರ್ಚೆ ಆಗ್ತದೆ. ಸುಪ್ರೀಂ ಕೋರ್ಟ್ ಅದನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯದಡಿಯಲ್ಲಿ ಅವರು ತಮ್ಮ ವಿಷಯವನ್ನು ಹೇಳಲಿಕ್ಕೆ ಸಾಧ್ಯ ಇದೆ ಅನ್ನೋಂಥ ನಿಮಗೆ ಮಾಡಿಕೊಡ್ತಾರೆ ಅವಕಾಶ. ನಮ್ಮಲ್ಲಿ ಇದೇ ರೀತಿಯಾಗಿರುವಂತಹ ಒಂದು ಪ್ರಕರಣಗಳು ನಾವು ನೋಡಿರುವಂತಹದ್ದು, ನಾವು 90ರ ದಶಕದಲ್ಲಿ ಪ್ರವೀಣ್ ಭಾಯ್ ತೊಗಾಡಿಯಾ ಅವರು ಮಂಗಳೂರಲ್ಲಿ ಮಾಡ್ತಿದ್ದಂಥ ಭಾಷಣಗಳಿಗೆ ಸಂಬಂಧಪಟ್ಟಂತೆ, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿದ್ದಂತಹ ಡೆಪ್ಯೂಟಿ ಕಮಿಷನರ್ ಅವರು ಜಿಲ್ಲೆಗೆ ಬರ್ಕೂಡುದು, ಈಗಾಗಲೇ ದ್ವೇಷ ಭಾಷಣ ಮಾಡಿರೋದ್ರಿಂದ ಅವ್ರ ಜಿಲ್ಲೆಗೆ ಬರ್ಕೂಡುದು ಅಂತ ಹೇಳಿ ಒಂದು ಆದೇಶವನ್ನ ಮಾಡ್ತಾರೆ, ಮಾಡ್ತಾರೆ.
ರೆಸ್ಟ್ರಿಕ್ಟ್
ಹೀಗೆ is not about enter the district Mangaluru ಜಿಲ್ಲೆಯನ್ನ, ದಕ್ಷಿಣ ಕನ್ನಡ ಜಿಲ್ಲೆಯನ್ನ, ಯೂನಿಫೈಡ್ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಬರ್ಕೂಡುದು ಅಂತ ಆದೇಶವನ್ನು ಮಾಡ್ತಾರೆ. ಆ ಆದೇಶವನ್ನು ಹೈಕೋರ್ಟ್ ಚಾಲೆಂಜ್ ಮಾಡ್ತಾರೆ.
ಆ ಚಾಲೆಂಜ್ ಮಾಡಿದಾಗ ಆ ಆದೇಶವನ್ನ ತಳ್ಳಿ ಹಾಕ್ತಾ ಈ ಅಂಥ ಆದೇಶ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿಯ ಒಂದು ವೇಳೆ ಅಂತ ಭಾಷಣ ಮಾಡಿದ್ದೇ ಆದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಕಾನೂನುಗಳಿವೆ, ಅದನ್ನ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳುವಂಥದ್ದು, ಅದಕ್ಕೆ ತಕ್ಕ ಸೂಕ್ತವಾದಂತಹ ಬಂದೋಬಸ್ತನ್ನು ಮಾಡುವಂಥದ್ದು, ಅದಕ್ಕೆ ತಕ್ಕಂಥ ಸಿಸ್ಟಮಿಕ್ ಸಪೋರ್ಟ್ ನಾವು ಮಾಡುವಂಥದ್ದು, ಅದರ ಅವಶ್ಯಕತೆ ಒಂದು ಸರ್ಕಾರ ಜವಾಬ್ದಾರಿ ಆಗಿರ್ತದೆ ಅನ್ನುವಂಥದ್ದು ಒಂದು ಆದೇಶ ಮಾಡಲಾಯಿತು. ಸೊ ಇವತ್ತು ಅವತ್ತಿಂದ ನಾವು 3 ದಶಕಗಳು ನಾವು ನಡೆದು ಬಂದ ದಾರಿ ನಾವು ನೋಡಿದಾಗ ಇವತ್ತು ಎಲ್ಲೋ ಒಂದು ಕಡೆ ಆಗ್ತಿದ್ದಂತಹ ದ್ವೇಷ ಭಾಷಣ ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲೆಡೆ ಬಂದು ನಿಂತಿರುವಂತಹ ಒಂದು ಸ್ಥಿತಿ ನಾವು ಕಾಣ್ತಾ ಇದ್ದೇವೆ. ಹಾಗೂ ಅದರ ಒಂದು ದ್ವೇಷ ಭಾಷಣದ ಕಾರಣದಿಂದಾಗಿ ನಿತ್ಯ ಸಾಕಷ್ಟು ಅಪರಾಧಗಳಾಗ್ತಾ ಇರುವಂಥದ್ದು, ಮಾರ್ಜಿನಲ್ ಸೆಕ್ಷನ್ಸ್, ಧಾರ್ಮಿಕವಾದ ಅಲ್ಪಸಂಖ್ಯಾತರಾಗಿರ್ಲಿ ಅಥವಾ ದಲಿತರಾಗಿರ್ಲಿ, ಇವ್ರುಗಳ ಮೇಲೆ ಹೆಚ್ಚಿನ ರೀತಿಯ ದೌರ್ಜನ್ಯ ನಾವು ನೋಡ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟವಾದ ನಿರ್ದಿಷ್ಟವಾದಂತಹ ಒಂದು ಕಾನೂನಿನ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ ಸಾಕಷ್ಟು ಕಡೆ ಚರ್ಚೆ ಆಗ್ತಾರೆ. ಯಾಕಂದ್ರೆ ಈಗಿರುವಂತಹ ಕಾನೂನುಗಳು ಏನಿವೆ ಅವು ಇದ್ರೂ ಕೂಡ ಅದಕ್ಕಿಂತ ಪಟಿಷ್ಠವಾಗಿರುವಂತಹ ಒಂದು ಕಾನೂನು ತರಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಿ ಒಂದು ಚರ್ಚೆ ಕಳೆದ ದಶಕಗಳಲ್ಲಿ ನಡೀತಾ ಇರುವಂತದ್ದು.
ಸಾಕಷ್ಟು ಹಿಂಸಾಚಾರ ಆಗಿದೆ, ಕೋಮು ಗಲಭೆಗಳ ಕಾರಣ ಆಗಿದೆ, ಕೆಲವೊಬ್ರು ಮಾಡಿರುವಂತಹ ದ್ವೇಷ ಭಾಷಣಗಳಿಂದಾಗಿ.
ಕಾರಣ ಆಗಿದೆ.
ಹಾಗಾಗಿ ಹತ್ತಾರು ಸಂದರ್ಭಗಳಲ್ಲಿ ಆ ದ್ವೇಷ ಭಾಷಣ ಮಾಡಿ ಹಿಂಸೆಗೆ, ಗಲಭೆಗೆ, ಕೊಲೆಗಳಿಗೆ ಕಾರಣರಾಗಿರುವಂತವ್ರು ಈಗ ದೊಡ್ಡ ಮಟ್ಟದ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ನಾಯಕರು ಆಗಿರುವಂತಹ ಸಂದರ್ಭದಲ್ಲಿ ಸರ್ಕಾರಗಳು, ಕೆಲವೊಂದು ಸರ್ಕಾರಗಳಾದ್ರೂ, ಅಂದ್ರೆ ಅದರಿಂದ ನಷ್ಟಕ್ಕೊಳಗಾಗಿರುವಂತಹ ಪಕ್ಷಗಳ ಸರ್ಕಾರಗಳಾದ್ರೂ ಅದನ್ನ ತರೋದಕ್ಕೆ ಯೋಚನೆ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ ನೀವು ಹೇಳ್ದಾಗೆ ಇದು ಜಾಳು ಜಾಳಾಗಿದೆ ಅನ್ನುವಂಥ ಸಂದರ್ಭದಲ್ಲಿ, ಮತ್ತೆ ಈಗ ಪೊಲಿಟಿಕಲಿ ಕರೆಕ್ಟ್ ಇರಬೇಕು ಅನ್ನುವಂತ ಕಾರಣಕ್ಕೆ ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡ್ತಾ ಬಂದಾಗ, ನೀವು ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿ ಇಂಥದ್ದು ತಂದಾಗ ಕೆಲವೊಂದು ವಿಚಾರಗಳನ್ನ ಧೈರ್ಯವಾಗಿ ಮಾತಾಡುವಂತಹ ಸಂದರ್ಭವೇ ಬರದೆ ನಾವು ಕೆಲವೊಂದು ಸಮಸ್ಯೆಗಳನ್ನ ಅಡ್ರೆಸ್ ಮಾಡೋದಿಕ್ಕೆ ಆಗದೆ ಹೋಗುವಂತಹ ಇದನ್ನು ಏನೋ ಒಂದು ದುಸ್ಥಿತಿಯು ಈ ಕಾಯ್ದೆಗಳಿಂದ ಆಗಬಹುದಲ್ವಾ?
ಈಗ ನಿಮಗೆ ಕಾನೂನಲ್ಲಿ ತುಂಬಾ ಮುಖ್ಯವಾಗಿರುವಂತಹದ್ದು ಹೇಟ್ ಸ್ಪೀಚ್ ಅನ್ನುವಂಥ ಒಂದು ಅದರ definition.
Definition, what is it?
ಅದು ಡೆಫಿನೇಷನ್ ಅಲ್ಲಿ ನಿಮ್ಗದು
ಯಾವ್ದು ಇಂತಹ ಪದ ಬಳಸ್ರೆ ಹೇಟ್ ಸ್ಪೀಚ್ ಆಗುತ್ತೆ ಅಂತ ಆಗ್ಲಿ, ಇದರಿಂದ ಅಕಸ್ಮಾತ್ ಈ ತರ ಮಾತಾಡದ ಮೇಲೆ ಏನಾದ್ರು ಅಲ್ಲಿ ಕೊಲೆಗಳು ಹಿಂಸಾಚಾರ ಆದ್ರೆ ಮಾತ್ರ that becomes in hate speech ಅಂತ ಆಗ್ಲಿ, ಇಲ್ಲ ಆ ತರಹದ ಈ ವಿಧೇಯಕದಲ್ಲಿ ನಾನು ನೋಡಿದಾಗೆ ಯಾವ ಡೆಫಿನೇಷನ್ ಇಲ್ಲ.
ಹಾ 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 ಈಗ ನಿಮಗೆ ಈಗ ದ್ವೇಷ ಭಾಷಣ ಅನ್ನೋದು ಸಂಬಂಧಪಟ್ಟಂತೆ ಎರಡು ಇದರಲ್ಲಿ ಮುಖ್ಯವಾಗಿರುವಂತಹ ಡೆಫಿನೇಷನ್ಸ್ ಇದೆ ಇದರಲ್ಲಿ.
ಪೂರ್ವಕಲ್ಪಿತ ಹಿತಾಸಕ್ತಿ.
ಮೊದಲನೇದಾಗಿರುವಂಥ ದ್ವೇಷ ಭಾಷಣ ಅನ್ನುವಂಥದ್ದು.
ದ್ವೇಷ
ಸೊ ದ್ವೇಷ ಭಾಷಣ ಅನ್ನುವಂಥದ್ದು ಸೆಕ್ಷನ್ 2ರಲ್ಲಿ ಇರುವಂತಹ ಡೆಫಿನೇಷನ್ಸ್ ಅಲ್ಲಿ ಬರ್ತದೆ ಅದು. ದ್ವೇಷ ಭಾಷಣ ಎಂಬುದು ಯಾವುದೇ ಪೂರ್ವಕಲ್ಪಿತ ಹಿತಾಸಕ್ತಿಯನ್ನು ಸಾಧಿಸಲು ಬದುಕಿರುವ ವ್ಯಕ್ತಿ ಅಥವಾ ಮೃತ ವ್ಯಕ್ತಿಗಳ ವರ್ಗ ಹಾಗೂ ಅಥವಾ ಗುಂಪು ಅಥವಾ ಸಮುದಾಯದ ವಿರುದ್ಧ ಹಾನಿ, ಅಸಾಮರಸ್ಯ ಹಾಗೂ ಅಥವಾ ವೈರತ್ವದ ಮತ್ತು ಅಥವಾ ದ್ವೇಷದ ಅಥವಾ ಕೆಡುಕಿನ ಭಾವನೆಗಳನ್ನು ಮೂಡಿಸುವ ಉದ್ದೇಶದೊಂದಿಗೆ ಸಾರ್ವಜನಿಕ ನೋಟದಲ್ಲಿ ಮೌಖಿಕವಾಗಿ, ಲಿಖಿತ ರೂಪದಲ್ಲಿ, ಸಂಕೇತಗಳ ಮೂಲಕ, ದೃಶ್ಯರೂಪಗಳ ಮೂಲಕ ಅಥವಾ ವಿದ್ಯುನ್ಮಾನ ಸಂವಹನಗಳ ಮೂಲಕ ಅಥವಾ ಇನ್ಯಾವುದೇ ರೀತಿಯಲ್ಲಿ ಮಾಡಲಾದ, ಪ್ರಕಟಿಸಲಾದ,
ಅಥವಾ ಹ್ಮ್ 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 ಹ್ಮ್
ಪರಿಶೀಲಿಸಲಾದ ಯಾವುದೇ ಅಭಿವ್ಯಕ್ತಿಯನ್ನು ಒಳಗೊಳ್ಳುವುದು ಅನ್ನುವಂಥ ಒಂದು ಕಲ್ಪನೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಈ ಒಂದು ಡೆಫಿನೇಷನ್ ಏನಿದೆ, ಇದು ಅತ್ಯಂತ ವಿಸ್ತಾರವಾಗಿರುವಂಥದ್ದನ್ನು ಒಂದು ಕಡೆ ನಾವು ನೋಡ್ತಾ ಇದ್ರು ಇದರಲ್ಲಿ ಇದನ್ನ ಯಾವ ರೀತಿಯನ್ನಾದ್ರೂ ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇರುವಂತಹ ಒಂದು ಎಕ್ಸ್ಪ್ಲನೇಷನ್
ಹ್ಮ್ ಹೌದು. ಗಾಂಧಿಯನ್ನ ಟೀಕೆ ಮಾಡಿದ್ದು ದ್ವೇಷ ಭಾಷಣ ಆಗಬಹುದು, ಗೋಡ್ಸೆಯನ್ನ ಟೀಕೆ ಮಾಡಿದ್ದು ದ್ವೇಷ ಭಾಷಣ ಆಗಬಹುದು.
ಎನಿಥಿಂಗ್.
ಯಾಕಂದ್ರೆ ಅಲ್ಲಿ ಹೇಳ್ತಾರೆ, ಯಾವುದೇ ಪೂರ್ವಕಲ್ಪಿತ ಹಿತಾಸಕ್ತಿಯನ್ನು ಸಾಧಿಸಲು ಬದುಕಿರುವ ವ್ಯಕ್ತಿ ಅಥವಾ ಮೃತ ವ್ಯಕ್ತಿಗಳ ವರ್ಗ ಅಥವಾ ಸಮುದಾಯದ ವಿರುದ್ಧ ಅಂತ, ಎಲ್ಲ ವ್ಯಕ್ತಿ ವಿರುದ್ಧ ಅಂತ.
ಹೌದು ಹೌದು. ಸೊ ಹಾಗಾಗಿ ಏನಾಗುತ್ತೆ, ಇದನ್ನ ಆ ಪರ್ಟಿಕ್ಯುಲರ್ ಸಮಯದಲ್ಲಿ ಯಾವ ವ್ಯಕ್ತಿ ರಾಜಕೀಯವಾಗಿ ಬಲಾಢ್ಯನಾಗಿರ್ತಾನೆ ಅವನ ಅನುಕೂಲಕ್ಕೆ ತಕ್ಕಂತೆ ಇರುವಂತಹ ಒಂದು ಪದಜಾಲ ಆಗಿದೆ,
ಹ್ಮ್ ಹ್ಮ್ ಹೌದು. ನಾವು ರಾಜಕೀಯವಾಗಿನೂ ಈಗ ಬೇರೆ, ವಿಶೇಷವಾಗಿ ಕರ್ನಾಟಕದಲ್ಲಿ ಇವತ್ತು ರಾಜಕಾರಣ ಅಂದ್ರೆ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಜಾತಿ ರಾಜಕಾರಣ ಇದೆ. ಒಬ್ಬ ರಾಜಕೀಯ ಮುಖಂಡನ ಬಗ್ಗೆ ಮಾತನಾಡಿದ್ರು ಆತ ಬಂದಿರುವಂತಹ ಅಥವಾ ಪ್ರತಿನಿಧಿಸುವಂತಹ ಜಾತಿ ಅಥವಾ ಸಮುದಾಯವನ್ನ ನಾವು ಟೀಕಿಸ್ತಿದೀವಿ, ಹಂಗಿಸ್ತಿದೀವಿ ಅಂತ ಪರಿಗಣಿಸ್ಕೊಂಡು ಯಾರೋ ಒಬ್ರು ಕೊಡ್ಬೋದು. ಈಗ ಬಹಳಷ್ಟು ಕಡೆ ಎಲ್ಲ ಹಾಗೆ ಆಗ್ತಾ ಇದೆ. ಯಾವ್ದೋ ಒಂದು ವಿಚಾರವಾಗಿ ಸಿನಿಮಾಗಳಲ್ಲೂ ಕೂಡ ಯಾವ್ದೋ ಒಂದು ವಿಚಾರವಾಗಿ ಅಲ್ಲಿ ಏನೋ ಸ್ವಲ್ಪ ವ್ಯಂಗ್ಯ ಮಾಡ್ಲಾಗಿದೆ ಅಂದ್ರೆ ಆ ಸಮುದಾಯವನ್ನ ವ್ಯಂಗ್ಯ ಮಾಡ್ಲಾಗ್ತಿದೆ ಅನ್ನುವಂತಹ ರೀತಿಯಲ್ಲಿ ಇಟ್ಕೊಂಡು ಕೇಸ್ಗಳಾಗ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಒಂದು ರೀತಿನಲ್ಲಿ ಮುಂದಿನ ದಿನಗಳಲ್ಲಿ ಯಾರು ಬೇಕಾದ್ರೂ ಹೇಗ್ ಬೇಕಾದ್ರೂ ಆ ಅವತ್ತಿನ ಇರು ವಿಶೇಷವಾಗಿ ಸರ್ಕಾರ ಅಥವಾ ಬಲಿಷ್ಠವಾದಂತಹ ವ್ಯಕ್ತಿಗಳು ಮಾಡಿದೆ.
ಮಾಡ್ಲಿಕ್ಕೆ ಸಾಧ್ಯತೆ. ಈಗ ಎರಡನೇದಾಗಿ ಏನಾಗುತ್ತೆ ಅಂತಂದ್ರೆ, ಇದನ್ನ ನೀವು ಇದರಲ್ಲಿ ಪೂರ್ವಕಲ್ಪಿತ ಹಿತಾಸಕ್ತಿ ಅನ್ನುವಂಥ ಒಂದು ಶಬ್ದವನ್ನು ಇದರಲ್ಲಿ ವಿವರಣೆ ಕೊಡ್ತಾ ಇದೆ.
ಹ್ಮ್ ಹ್ಮ್ ಹೇಳ್ತಾರೆ, ಕೊಡ್ತಿದ್ದಾರೆ.
ಪೂರ್ವಕಲ್ಪಿತ ಹಿತಾಸಕ್ತಿ ಅಂದ್ರೆ ಯಾವುದು?
ಹ್ಮ್
ಪೂರ್ವಕಲ್ಪಿತ ಹಿತಾಸಕ್ತಿನ ಎಂಬುದು ಧರ್ಮ, ಜನಾಂಗ, ಜಾತಿ ಅಥವಾ ಸಮುದಾಯ, ಲಿಂಗ, ಲಿಂಗತ್ವ, ಲೈಂಗಿಕ ಮನೋಗುಣ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ, ನ್ಯೂನ್ಯತೆ, ಪಂಗಡ ಇವುಗಳ ಆಧಾರದ ಮೇಲೆ ಪೂರ್ವಾಗ್ರಹವನ್ನು ಒಳಗೊಳ್ಳುವುದು ಅಂತ ಹೇಳಿ ಬರ್ತದೆ.
ಹ್ಮ್ ಹ್ಮ್ ಒಳ್ಳೆಯದು. ಹ್ಮ್
ಸೊ ಇದನ್ನ ನಾವು ಒಂದು ನಾರ್ಮಲ್ ದೃಷ್ಟಿ ನೋಡಿದಾಗ ಇದು ಕರೆಕ್ಟ್ ಆಗಿದೆಯಲ್ಲ ಅಂತಂದು ನಿಮ್ಗೆ ಅನ್ಸ್ಬೋದು.
ಅನ್ಸುತ್ತೆ. ಆದ್ರೆ
ಆದ್ರೆ ಇನ್ನೊಂದು ಕಾನೂನು ಅಂತ ಮಾಡಿದಾಗ
ಹ್ಮ್
ಇದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನುವಂಥದ್ದು ಸಂಬಂಧಪಟ್ಟಂತೆ ಪ್ರಶ್ನೆ ಬರ್ತದೆ.
ಹ್ಮ್
ಈಗ ನೀವು ಹೇಳ್ಬೇಕಾದ್ರೆ ಸ್ವಲ್ಪ ಹೊತ್ತಿನ ಮುಂಚೆ ನೀವು ಹೇಳಿದಂತ ಮಾತಿಗೆ ದ್ವೇಷ ಭಾಷಣದ ಒಂದು ಡಿಫಿನೇಷನ್ ಬರ್ಬೇಕಾದ್ರೆ ಈ ಪೂರ್ವಕಲ್ಪಿತ ಹಿತಾಸಕ್ತಿ ಅನ್ನುವಂಥದ್ದು, ಅದೀಗ ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಈಗ ಮಾತು ಮಾತಿಗೆ ಜಾಂಡು ಆರ್ಡರ್ಸ್ ತಗೋತಾ ಇದೀವಿ ಕೋರ್ಟ್ಗಳಿಂದ.
ಹ್ಮ್ ಹ್ಮ್ ಹಿತಾಸ್ ಹ್ಮ್ ಹ್ಮ್
ಈಗ ಅದು ಸರ್ವೆ ಒಂದು ಯಾವತ್ತೋ ಒಂದ್ ಕಡೆ ಆಗಿದ್ದಂಥದ್ದು ಈಗ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಸಂಬಂಧಪಟ್ಟಂತ ಇದ್ದಂತಹ ಪ್ರಕರಣದ ಕೇಸುಗಳಲ್ಲಿ ಮಾತ್ರ ಜಾಂಡೋ ಆರ್ಡರ್ಸ್ ನಾವು ನೋಡ್ತಾ ಇದ್ವಿ.
ಹ್ಮ್
ಇವತ್ತು ಬರ್ತಿರುವಂತಹ ಸಿನಿಮಾಗಳು ತೆಗೆದುಕೊಳ್ತಾ ಇದ್ದಾರೆ, ಕರಪ್ಟ್ ಅಧಿಕಾರಿಗಳು ತುಂಬಾ ಭ್ರಷ್ಟ ಅಧಿಕಾರಿಗಳು ತೆಗೆದುಕೊಳ್ತಾ ಇದ್ದಾರೆ, ಅಪರಾಧಿಗಳು ತೆಗೆದುಕೊಳ್ತಾ ಇದ್ದಾರೆ, ಗುರುತರ ಅಪರಾಧ ಮಾಡಿರುವಂತಹ ವ್ಯಕ್ತಿಗಳು ಇದನ್ನ ರಕ್ಷಣೆ ತೆಗೆದುಕೊಳ್ತಾ ಇದ್ದಾರೆ.
ಹೌದು, ತಗೊಳ್ತಿದ್ದಾರೆ. ಹ್ಮ್ ತಗೊಳ್ತಾ ಇದ್ದಾರೆ. ಅಂದ್ರೆ ನಮ್ಮ ವಿರುದ್ಧವಾಗಿ ಜಾಂಡೋ ಅಂದ್ರೆ ನಮ್ಮ ವಿರುದ್ಧವಾಗಿ ಯಾವುದೇ ವ್ಯಕ್ತಿ ಆಗಿರಬಹುದು ಮಾತಾಡಬಾರದು, ಇಂತಹ ಪರ್ಟಿಕ್ಯುಲರ್ ವ್ಯಕ್ತಿ ಅಲ್ಲ, ಅಪರಿಚಿತ ವ್ಯಕ್ತಿ ಯಾರು ಮಾತಾಡಬಾರದು.
ಯಾರೇ ಆಗ್ಲಿ ಮಾತಾಡಬಾರದು ನಮ್ಮ ವಿರುದ್ಧವಾಗಿ ಅನ್ನುವಂತ ಒಂದು ರೀತಿಯಾಗಿ. ಹೌದು. ಸೊ ಅಂತ ಆದೇಶಗಳನ್ನ ಇವತ್ತು ಕೋರ್ಟ್ ಅಲ್ಲಿ ಒಂದ್ ರೀತಿ ನನ್ಗೆ ಹೇಳೋದು ತಪ್ಪಾಗ್ತದೆ, ಬಟ್ ಕಳ್ಳೆಪುರಿ ರೀತಿಯಲ್ಲಿ ಆರ್ಡರ್ ಪಡೆದುಕೊಳ್ತಾ ಇದ್ದಾರೆ.
ಹ್ಮ್ ಕೊಡ್ತಿದ್ದಾರೆ. ಹೌದು,
ಅದಷ್ಟು ಸುಲಭ ಆಗೋಗಿದೆ ಇದು. I think ಅದು ತುಂಬಾನೇ ಬೇಸರದ ವಿಷಯ ಆಗಿರುವಂಥದ್ದು.
ಅದೇ ಕಾರಣದಿಂದಾಗಿನೇ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲೂ ಹಲವಾರು ಸಂದರ್ಭಗಳಲ್ಲಿ ಕೆಲವೊಂದು ಗಂಭೀರವಾದ ವಿಚಾರಗಳನ್ನ, ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳ ಬಗ್ಗೆ ಮಾತನಾಡೋದಕ್ಕೆ ಆಗದಂತಹ ಸ್ಥಿತಿ ಮಾಧ್ಯಮದಲ್ಲೂ ಸೃಷ್ಟಿಯಾಗ್ಬಿಟ್ಟಿದೆ. ಜನರು ಮಾತಾಡಬಹುದು, ಆದ್ರೆ ವರದಿ ಆಗೋದಿಲ್ಲಿ, ವರದಿ ಆಗಬೇಕಾಗಿರೋದಿಲ್ಲಿ ಮಾಧ್ಯಮಗಳಲ್ಲಿ.
ಈಗ ಪ್ರಶ್ನೆ ಏನು ಅಂತಂದ್ರೆ, ಈ ಪೂರ್ವ ಕಲ್ಪಿತ ಹಿತಾಸಕ್ತಿ ಅನ್ನುವಂಥದ್ದು ಇದೆಲ್ಲವನ್ನೂ ಉಪಯೋಗ ಮಾಡಿಕೊಂಡು ಆ ವ್ಯಕ್ತಿ ಆಗ್ಲಿ, ವರ್ಗ ಆಗ್ಲಿ, ಗುಂಪಾಗ್ಲಿ ಅಥವಾ ಪಕ್ಷ ಆಗ್ಲಿ ಇದನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಉಪಯೋಗ ಮಾಡ್ಕೊಳ್ಳಿಕ್ಕೆ ನಮಗೆ ಅವಕಾಶ ಇದೆ.
ಹ್ಮ್ ಹ್ಮ್ ಇಮಿಡಿಯೇಟ್ ಆಗಿ ಕೇಸ್ ಮಾಡ್ಬೋದು ಅವರು, ಅವಕಾಶ ಇದೆ.
ಮತ್ತು ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪ್ರಕರಣ ನಡೆದಾಗ ಅದಕ್ಕೆ ಇವಾಗ ಒಬ್ಬ ಮೇಲ್ಜಾತಿಯ ವ್ಯಕ್ತಿ ದಲಿತರ ಮೇಲೆ ದೌರ್ಜನ್ಯ ಮಾಡಿದಾಗ ಆ ಮೇಲ್ಜಾತಿಯ ವ್ಯಕ್ತಿ ಆ ಧರ್ಮದ ಆಧಾರದ ಮೇಲೆ ನಡೆದಂತ ಪ್ರಕರಣಗಳಲ್ಲಿ ನೀವು ಅದನ್ನ ಹೋರಾಟ ಮಾಡ್ಬೇಕಾದಾಗ, ಪ್ರಶ್ನೆ ಮಾಡಿದಾಗ ಇದ್ರ ಬಗ್ಗೆ ಮಾತಾಡಕೂಡ್ದು ಮತ್ತು ಇದ್ರ ಸಂಬಂಧಪಟ್ಟಂತೆ ಯಾರು ಪ್ರಚಾರ ಮಾಡ್ಕೂಡ್ದು ಅಂತಂದ್ರೆ ಇದು ನೀವು ಟೋಟಲಿ ಗ್ಯಾಗ್ ಆರ್ಡರ್ಗಳಿಗೆ ನಿಮಗೆ ಬೇಕಾದಷ್ಟು ಒಂದು ಅವಕಾಶ ಮಾಡಿಕೊಡುವಂತ ಕಾನೂನಾಗಿ ಇದು ಉಪಯೋಗ ಬರುತ್ತೆ.
ಹ್ಮ್ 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 ಎಕ್ಸಾಕ್ಟ್ಲಿ ಉಪಯೋಗ ಬರುತ್ತೆ.
ಸೊ ಇದು I think ತುಂಬಾನೇ ನಾವು ಜಾಗ್ರತೆಯಿಂದ ನೋಡ್ಬೇಕಾದ ಅವಶ್ಯಕತೆ ಇದೆ.
ನನಗೆ ಮೊದಲ ಸಾಲಲ್ಲೇ ಒಂದಷ್ಟು ಸಮಸ್ಯೆಗಳಿದೆ ಸರ್ ಇಲ್ಲಿ.
ಯಾಕಂದ್ರೆ
ದ್ವೇಷ ಭಾಷಣದ ಪ್ರಸರಣೆ, ಪ್ರಕಟಣೆ ಅಥವಾ ಪ್ರಚಾರವನ್ನು ಮತ್ತು ಸಮಾಜದಲ್ಲಿ ನಿರ್ದಿಷ್ಟ ವ್ಯಕ್ತಿ ಸೋ ಅಂಡ್ ಸೋ ಅಂತ ಬರುತ್ತೆ. ಪ್ರಸರಣೆ ಪ್ರಕಟಣೆ ಆಗದೆ ಇದ್ರೆ ನೀವು ಏನ್ ಬೇಕಾದ್ರೂ ಮಾತಾಡಬಹುದು. ಹಾಗಾದ್ರೆ ಈಗ ಪ್ರಕಟಣೆ, ಇವ್ರು ದ್ವೇಷ ಭಾಷಣ ಮಾಡಿದ್ದಾರೆ ಅಂತಾದ್ರೂ ಪ್ರಕಟಣೆ ಮಾಡಿದಂತವ್ರಿಗೆ ಶಿಕ್ಷೆ ಕೊಡುವಂತಹ ಅಂಶ ಇದರಲ್ಲಿದೆ.
ನಿಮಗೆ
ನೀವು ಯಾರು ಪ್ರಕಟಿಸ್ಲಿಲ್ಲ ಅಂದ್ರೆ then is that okay?
ಈಗ ಪ್ರಶ್ನೆ ಎಲ್ಲಿ ಬರ್ತದೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಒಂದ್ ಕಡೆ ದ್ವೇಷ ಭಾಷಣವನ್ನು ಮಾಡ್ತಾನೆ, ಪ್ರಚೋದನೆ ಮಾಡ್ತಾನೆ.
ಮಾಡ್ತಿದ್ದಾನೆ,
ಈಗ ಈ ಒಂದು ಕಾನೂನಡಿಯಲ್ಲಿ ನಾನು ಅದನ್ನ ವರದಿ ಮಾಡಿದ್ರೆ ಪತ್ರಕರ್ತ ನನ್ನ ಮೇಲೆ ಇದರ ಮೇಲೆ ಪ್ರಕರಣ ಆಗುವಂತ ಅವಕಾಶ ಇದೆ. ಇದು ಇಲ್ದಿರುವಂತದ್ರಿಂದ
ಡೈರೆಕ್ಟ್ ಇಲ್ಲ ಇಲ್ಲ, ಸ್ಪಷ್ಟವಾಗೂ ಇದೆ ಅನ್ಸುತ್ತೆ ಸರ್ ನನಗದು.
ಸೊ ಹಾಗಾಗಿ ಆ ವ್ಯಕ್ತಿ
ವರದಿ ಮಾಡಕ್ಕೆ ಹೋಗೋದಿಲ್ಲ. ಮತ್ತೆ ಅವರು ಆರಾಮಾಗಿ ದ್ವೇಷ ಭಾಷಣ ಮಾಡೋರು ಮೈಕಲ್ಲೋಗಿ ಈ ಕಲ್ಲ ಮಾಡ್ಕೊಂಡು ಅದನ್ನ ಯಾರು ರೆಕಾರ್ಡ್ ಮಾಡ್ತಾ ಇಲ್ಲ, ಯಾರು ವರದಿ ಮಾಡ್ತಾ ಇಲ್ಲ, ಎಲ್ಲೂ ಟೆಲಿಕಾಸ್ಟ್ ಆಗ್ತಿಲ್ಲ ಅಂದ್ರೆ they can still continue their hate speeches. ಆ ಸಾಧ್ಯತೆಗಳು ಇದೆ.
ಈಗ ಈಗ ನಿಮಗೇನಾಗತ್ತೆ ಅಂತಂದ್ರೆ, ಅಂತ ಒಬ್ಬ ವ್ಯಕ್ತಿ ಆ ಪತ್ರಕರ್ತ ಇದನ್ನ ಪಬ್ಲಿಷ್ ಮಾಡ್ಲಿಲ್ಲ ಅಂತಂದ್ರೆ ಈ ಕಾರಣಕ್ಕಾಗಿ ಅಲ್ಲಿ ನಡೆದಂತಹ ಘಟನೆ, ಅಲ್ಲಿ ಆದಂತಹ ಒಂದು ಪ್ರಚೋದನೆ, ಅಲ್ಲಿ ಆದಂತಹ ಹಿಂಸೆಗೆ ವರದಿನೇ ಆಗದಿರುವಂತದ್ದು ಒಂದ್ ರೀತಿ ಆದ್ರೆ, ಯಾಕಂತಂದ್ರೆ ಈ ಒಂದು ಭಯದಿಂದ ಆದ್ರೆ ಅಲ್ಲಿ ಮಾಡಿದಂತ ವ್ಯಕ್ತಿ ಯಾವುದೇ ಒಂದು ನಿಮಗೆ ಪ್ರಕರಣ ದಾಖಲಿಸದೇ ಇರ್ಬೋದು, ಆದ್ರೆ ಅದನ್ನ ವರದಿ ಮಾಡಿದಂತ ವ್ಯಕ್ತಿಯ ಮೇಲೆ ನೀವು
ಒಂದ್ ರೀತಿ ಎಸ್, ಭಯದಿಂದ ಆದ್ರೆ ಕಾನೂನಿನ ಅಡಿಗೆ ಬರೋದಿಲ್ಲ. Shooting the messenger,
shooting the messenger, absolute statement.
exact. So
So ಇದು ನಮ್ಮಲ್ಲಿ ಅಂಥದ್ದಕ್ಕೆ ಹೆಚ್ಚಿನ ಅವಕಾಶ ಮಾಡಿದ್ರ ಬಗ್ಗೆ. ಹಾಗಾಗಿ ನಾವು ನಾನು ಮಾತು ಪ್ರಾರಂಭದಲ್ಲಿ ಹೇಳಿದಂಥದ್ದು ಅಂತಂದ್ರೆ, ಇದ್ರ ಸಂಬಂಧಪಟ್ಟಂತ ದೊಡ್ಡ ಮಟ್ಟದ ಸಾರ್ವಜನಿಕ ಚರ್ಚೆ ಆಗದೇ ಇರೋದ್ರಿಂದ ಇದು ಒಂದು ಸಮಸ್ಯೆ ಆಗಿ ಉಳ್ಕೊಳ್ತದೆ. ಯಾಕಂತಂದ್ರೆ ಇವತ್ತು
ಈಗ ನಾವು ನೀವು ಮಾತಾಡ್ತಿರೋರು, ನೀವು ಹಲವಾರು ಸಂದರ್ಭಗಳಲ್ಲಿ ಸಿವಿಲ್ ಲಿಬರ್ಟೀಸ್ ಬಗ್ಗೆ ಧ್ವನಿ ಎತ್ತಿದ್ದೀರಾ, ಅಂತವ್ರಿಗೆ ಸಹಾಯ ಮಾಡಿದ್ದೀರಾ, ಅದರಿಂದ ದಮನಿತರಾದಂಥವ್ರಿಗೆ ನಾವು ಹಲವಾರು ಹೋರಾಟಗಳಲ್ಲಿ ಈ ತರಕ್ಕೆ ವೈಯಕ್ತಿಕವಾಗಿ ಬೇರೆ ಬೇರೆ ಕಡೆಗಳಲ್ಲಿ ಭಾಗವಹಿಸಿದ್ದೀವಿ. ಇದನ್ನ ವಿರೋಧಿಸ್ತಿರುವಂತವರು ಬಲಪಂಥೀಯರು ಅಥವಾ ಬಿಜೆಪಿಯವರು ಅಥವಾ ಇನ್ಯಾರು ಅಂದುಕೊಳ್ಳೋದ್ರ ಬದಲಿಗೆ ನಾವು ಒಟ್ಟಾರೆಯಾಗಿ ಯೋಚನೆ ಮಾಡಿದಾಗ ಇದು ಒಟ್ಟಾರೆಯಾಗಿ ಒಂದು ವಾಕ್ ಸ್ವಾತಂತ್ರ್ಯ ಮತ್ತು ಏನಂತಾರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಮೊಟಕುಗೊಳಿಸುವ ಒಂದು ಮೂಲ ಉದ್ದೇಶವನ್ನ ಹೊಂದಿದೆ.
ಅಭಿವ್ಯಕ್ತಿ,
ಜನ ಇಷ್ಟೇ ಮಾತಾಡಬೇಕು ಅಂದ್ರೆ always you need to be politically correct. Politically correct ಅಂತಿದ್ದಾಗ ನೀವು ಕೆಲವೊಂದು ಸಮಸ್ಯೆಗಳನ್ನ ಮುಟ್ಟೋದಿಕ್ಕೆ ಆಗೋದಿಲ್ಲ. Forget about whatever this. ಈಗಿನ ಸಂದರ್ಭದಲ್ಲಿ ಕೆಲವೊಂದು ದ್ವೇಷ ಭಾಷಣ ಬಹಳ ಜನ ಮಾಡ್ತಿದ್ದಾರೆ, ನೂರಾರು ಜನ ಅಮಾಯಕರು ಜೀವ ಕಳ್ಕೊಂಡಿದ್ದಾರೆ, ಅವರಿಂದ ಉತ್ತೇಜಿತರಾಗಿ ಪ್ರಚೋದನೆಗೊಳಗಾಗಿ ತಿವಿದಿದ್ದಾರೆ, ಅಮಾಯಕರನ್ನು ಹೋಗಿ ತಿವಿದಿದ್ದಾರೆ, ಅವೆಲ್ಲ ನಡೆದಿದೆ ನಿಜ. ಆದ್ರೆ ಅದನ್ನ ಆ ಪ್ರಚೋದಿಸಿದವ್ರನ್ನ ನೀವು ಶಿಕ್ಷೆಗೊಳಪಡುವಂತ ಕೆಲಸವನ್ನು ಇಲ್ಲಿ ತನಕ ಯಶಸ್ವಿಯಾಗಿ ಯಾವುದೇ ಪಕ್ಷದವರು ಮಾಡಿಲ್ಲ ಕರ್ನಾಟಕದಲ್ಲಿ ಹಾಗೆ ನೋಡಿದ್ರೆ. ಮತ್ತೆ ಈಗ ಹೊಸದಾಗಿ ತರ್ತಿರುವಂತದ್ದು ನೀವು ಒಟ್ಟಾರೆಯಾಗಿ ಬೇರೆ ಯಾರೂನು ಇದೊಂದು ಕೇವಲ ಇವತ್ತು ಹಿಂದೂ ಮುಸ್ಲಿಂ ಅಥವಾ ಬೇರೆ ಇನ್ಯಾವುದೋ ಮತಗಳ ವಿಚಾರವಾಗಿ ದ್ವೇಷ ಭಾಷಣ ಅಂತಲ್ಲ, ಕೆಲವೊಂದು ಸಾಮಾಜಿಕ ಪಿಡುಗುಗಳನ್ನು ಮಾತನಾಡ್ಲಾರದಂತಹ, ಅಕೌಂಟಬಿಲಿಟಿನ ಫಿಕ್ಸ್ ಮಾಡ್ಲಾರದಂತಹ, ಅದು ವರ್ಗ ಅಂತ ಬಂದಾಗ್ಲೂ ಅಥವಾ ವ್ಯಕ್ತಿ ಅಂತ ಬಂದಾಗ್ಲೂ ಬಂದಾಗ ಇದು ಮೂಲಭೂತವಾಗಿ ದುರುಪಯೋಗಕ್ಕೆ ಸಾಕಷ್ಟು ಅವಕಾಶಗಳಿರುವಂತಹ ಕಾಯ್ದೆ ಇದು ಅಂತ ಅನ್ನಿಸ್ತಾ ಇದೆ.
ಹೌದು, ದುರ್ವಿನಿಯೋಗಕ್ಕೆ ತುಂಬಾ ಅವಕಾಶ. ಏಕೆಂತಂದ್ರೆ ಇದರಲ್ಲಿ ಯಾವುದೇ ಒಂದು ರಕ್ಷಣೆ ಸಂಬಂಧಪಟ್ಟಂತೆ ಮಾತಾಡಿದಾಗ ಇದರಲ್ಲಿ ಒಂದ್ ಕಡೆಗೆ ನಿಮಗೆ ತುಂಬಾ ಮುಖ್ಯವಾಗಿದೆ ಸದ್ಭಾವನೆಯಿಂದ ಕೈಗೊಂಡ ಕ್ರಮದ ಬಗ್ಗೆ ಅಂತ ಸೆಕ್ಷನ್ 8.
ಹ್ಮ್ ಹ್ಮ್ ಹೌದು.
ಇದರಲ್ಲಿ ಅಧಿನಿಯಮ ಅಥವಾ ರಚಿಸಿದ ನಿಯಮಗಳ ಅಡಿಯಲ್ಲಿ ಸದ್ಭಾವನೆಯಿಂದ ಮಾಡಿದ ಅಥವಾ ಮಾಡಲು ಉದ್ದೇಶಿಸಿದ ಯಾವುದೇ ಸರ್ಕಾರಿ ನೌಕರನ ವಿರುದ್ಧ ಯಾವುದೇ ದಾವೆಯನ್ನು, ಅಭಿಯೋಜನೆಯನ್ನು ಇತರ ಕಾನೂನು ಹೂಡತಕ್ಕದ್ದಲ್ಲ.
ಹ್ಮ್ ಹ್ಮ್ ನನ್ಗೆ ಆ ಸೆಂಟೆನ್ಸ್ ನೋಡಿ ಶಾಕ್ ಆಯ್ತು. ಅಂದ್ರೆ ಯಾವ್ದೋ ಒಬ್ಬ ಪೊಲೀಸ್ ಆಫೀಸರ್ ಒಂದು FIR ಮಾಡ್ದ ಅಂದ್ರೆ ಅವನು ಅದರಲ್ಲಿ ಮೆರಿಟ್ ಇಲ್ಲದೆ ಮಾಡಿದ್ರು ಅವನನ್ನ ನೀವು ಯಾವುದೇ ಕಾರಣಕ್ಕೂ, ಅಷ್ಟೇ ತಾನೇ ಸರ್ ಅದ್ರದ್ದು, ಯಾವುದೇ ಕಾರಣಕ್ಕೂ ಆತನನ್ನ ಕೋರ್ಟ್ಗೆ ಎಳೆಯೋದಾಗ್ಲಿ, ಆತನ ಮೇಲೆ ಆಕ್ಷನ್ ಆಗೋಂಗ್ ಮಾಡೋದಾಗ್ಲಿ.
ಹೌದು ಹೌದು, ಇದು ಗುಡ್ ಫೇತ್ ಕ್ಲಾಸ್ ಅಂತೀವಿ ನಾವು ಇದನ್ನ. ಇದು ಗುಡ್ ಫೇತ್. ಸಿ, ಪ್ರಾಬ್ಲಮ್ ಏನಾಗತ್ತೆ ಅಂತಂದ್ರೆ, ಇಂಥ ಕಾನೂನು ಇದೆಯಲ್ಲ, ಈ ಕಾನೂನು ಒಂದು ಸಮಸ್ಯೆ ಇರ್ತದೆ.
ಹ್ಮ್
ಏನಂತಂದ್ರೆ, ಇದು ಸಮಾಜದಲ್ಲಿ ಕೆಲವು ವರ್ಗಗಳು, ಕೆಲವು ಗುಂಪುಗಳು ಮತ್ತು ಕೆಲವು ರಾಜಕೀಯ ಹಿತಾಸಕ್ತಿಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಮಾಡುವ ಪ್ರಚೋದನಕಾರಿ ಭಾಷಣಗಳಾಗಿರ್ಬೋದು.
ಹ್ಮ್
ಆ ಭಾಷಣಗಳನ್ನ, ಆ ಮಾತುಗಳನ್ನ ಮೊಟಕುಗೊಳಿಸ್ಬೇಕು ಅನ್ನುವಂಥದ್ದು ಇದರ ಉದ್ದೇಶ.
ಹ್ಮ್ ಹೌದು.
ಆದ್ರೆ ಅದಲ್ಲದೆ ಬೇರೆ ಯಾವ ಯಾವ ರೀತಿಯಲ್ಲಿ ಇದಕ್ಕೆ ಇದರಿಂದ ತೊಂದರೆ ಆಗುತ್ತೆ ಅನ್ನುವಂಥ ಮಾತು ನಾವು ನೋಡಿದಾಗ, ಇದು ತುಂಬಾ ಸಾರ್ವತ್ರಿಕವಾಗಿ ಎಲ್ಲರನ್ನೂ ಒಳಗೊಳ್ಳುವಂತಹ ಒಂದು ಕಾನೂನು ಆಗ್ತಿರೋದ್ರಿಂದ, ಇದು ಯಾರಾದ್ರೂ ಏನ್ ಮಾತಾಡಿದ್ರು ಕೂಡ ನಿಮಗೆ ಪ್ರಶ್ನೆ ಬರೋದ್ರಿಂದ, ನಿಮಗೆ ಒಂದು ಪ್ರಕರಣದಲ್ಲಿ ಯಾವ ರೀತಿಯಲ್ಲಿ ಅದನ್ನ ನಾವು ಇದನ್ನ ಪ್ರಶ್ನಿಸಬೇಕು ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ, ಆಗಿರುವಂತಹ ರಾಜಕೀಯ ಸ್ಥಿತಿ ಈ ಕಾನೂನನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಳಲಾಗ್ತಿದೆ ಅನ್ನೋ ಸಂಬಂಧಪಟ್ಟಂತೆ ಅದು ಅವಕಾಶ ಮಾಡಿಕೊಡ್ತಾರೆ.
ಹ್ಮ್ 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 ಹ್ಮ್
ಇವತ್ತು ಒಂದು ಸದ್ಭಾವನೆ ಉಳ್ಳಂತಹ ಒಂದು ಸರ್ಕಾರ ಜನರಲ್ಲಿ ಜಾತ್ಯತೀತತೆಯನ್ನ ಮತ್ತು ಸಂವಿಧಾನಬದ್ಧವಾದ ಹಕ್ಕುಗಳನ್ನ ರಕ್ಷಿಸ್ತೀವಿ ಅನ್ನುವಂತಹ ರೀತಿಯಲ್ಲಿ ಮಾಡುವಂತಹ ಸರ್ಕಾರ ಅನ್ನುವಂಥದ್ದಾದ್ರೆ, ಅಥವಾ ಇದಕ್ಕೆ ಸಂಬಂಧ ಅಂತ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಗೌರವವನ್ನು ಕೊಡದೇ ಇರುವಂತಹ ಧರ್ಮ ಮತ್ತು ಒಂದು ಜಾತಿಯ ಆಧಾರದ ಮೇಲೆ ಅಥವಾ ಒಂದು ಸಮಾಜದಲ್ಲಿ ಒಂದು ವಿಭಜನೆಯ ಮೂಲಕವೇ ತಮ್ಮ ಅಧಿಕಾರವನ್ನು ಬಳಸ್ಕೊಳ್ಳುವಂತಹ ಅವಕಾಶ ಇರುವಂತಹ ಒಂದು ಸ್ಥಿತಿಗಳಿದ್ದಾಗ, ಅಂಥವರ ಕೈಲಿ ಅಧಿಕಾರವನ್ನು ಪಡೆದಿದ್ದಾಗ ಈ ಕಾನೂನಿನ ಬಳಕೆ ಯಾವ ರೀತಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ.
ಹ್ಮ್ ಸರ್ಕಾರ,
ಇದಕ್ಕೆ ಸಂಬಂಧಪಟ್ಟಂತೆ ರಕ್ಷಣೆ ಎಲ್ಲಿ ಅನ್ನುವಂಥದ್ದು. ಈಗ ರಕ್ಷಣೆ ಸಂಬಂಧಪಟ್ಟಂತೆ ಬಂದಾಗ ಇದರಲ್ಲಿ ಕೆಲವು ಪ್ರೊಟೆಕ್ಷನ್ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಆ ಪ್ರೊಟೆಕ್ಷನ್ ಏನು ಅಂತಂದ್ರೆ,
ಹ್ಮ್
ಯಾವುದೇ ಒಂದು ಪ್ರಕಟಣೆ
ಹ್ಮ್
ಸಂಬಂಧಪಟ್ಟಂತೆ ಇದರಲ್ಲಿ there is A provision
ಹ್ಮ್
ತುಂಬಾ ಸ್ಪಷ್ಟವಾಗಿದೆ.
ಹ್ಮ್
ಅದರಲ್ಲಿ ಟೆಕ್ಸ್ಟ್ ಸಂಬಂಧಪಟ್ಟಂತಿರುವಂಥದ್ದು, ಇದು ಯಾವ್ದಾದ್ರೂ ಒಂದು ಇದು ಯಾವನ್ನು ಒಳಗೊಳ್ಳುವುದಿಲ್ಲ ಅನ್ನುವಂಥ ಸಂಬಂಧಪಟ್ಟಂತೆ ಬರುತ್ತೆ.
ಹ್ಮ್
ಒಳಗೊಳ್ಳುವುದಿಲ್ಲ ಸಂಬಂಧಪಟ್ಟಂತೆ ಬಂದಾಗ, for example punishment for hate, ಇದು ದ್ವೇಷಕ್ಕೆ ಸಂಬಂಧಪಟ್ಟಂತ ಸೆಕ್ಷನ್ 3ರಲ್ಲಿ ಏನು ನಿಮಗೆ ಮಾತಿದೆ,
ಹ್ಮ್ ಹ್ಮ್ ಹ್ಮ್
ದೇಶ ಅಪರಾಧಕ್ಕಾಗಿ ದಂಡನೆಯಲ್ಲಿ ಅದರಲ್ಲಿ ಸಬ್ ಕ್ಲಾಸ್ 4ರಲ್ಲಿ ವಿದ್ಯುನ್ಮಾನ ಅಥವಾ ಅನ್ಯಥಾ ಯಾವುದೇ ರೂಪದಲ್ಲಿರುವ ಪುಸ್ತಕ, ಕರಪತ್ರ, ಕಾಗದ, ಬರಹ, ರೇಖಾಚಿತ್ರ, ವರ್ಣಚಿತ್ರ, ರೂಪಕ ಅಥವಾ ಚಿತ್ರಗಳ ಪ್ರಕಟಣೆಯು ವಿಜ್ಞಾನ, ಸಾಹಿತ್ಯ, ಕಲೆ ಅಥವಾ ಕಲಿಕೆ ಅಥವಾ ಸಾಮಾನ್ಯ ವಿಷಯಗಳಿಗೆ ಸಂಬಂಧಿಸಿದ ಉದ್ದೇಶಗಳನ್ನ ಹಿತಾಸಕ್ತಿಯಲ್ಲಿದೆ ಎಂಬ ಆಧಾರದ ಮೇಲೆ ಅಂತಹ ಪುಸ್ತಕ, ಕರಪತ್ರ, ಕಾಗದ, ಬರಹ, ರೇಖಾಚಿತ್ರ, ವರ್ಣಚಿತ್ರ, ರೂಪಕ ಚಿತ್ರ ಅಥವಾ ಜನಹಿತಕ್ಕಾಗಿರುವುದೆಂದು ಸಮರ್ಥನೀಯವಾಗಿ ರುಜುವಾತಾಗಿರುವ ಮತ್ತು ಸದ್ಭಾವನಾಪೂರ್ವಕವಾಗಿ ಪರಂಪರೆ ಮತ್ತು ಧಾರ್ಮಿಕ ಉದ್ದೇಶಗಳಿಗೆ ಇಡಲಾಗಿರುವ ಅಥವಾ ಬಳಕೆಯಲ್ಲಿರುವಂತಹ ಸದರಿ ಉಪಬಂಧಗಳನ್ನು ವಿಸ್ತರಿಸ್ತಕ್ಕದ್ದಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಸೊ ನಿಮಗೆ ಎಕ್ಸ್ಕ್ಲೂಷನ್ ಇದು.
ಹ್ಮ್ ಇವು ಪ್ರೊಟೆಕ್ಟ್ ಆಗಿದೆ. ಹ್ಮ್ ಹ್ಮ್
ಈ ಎಕ್ಸ್ಕ್ಲೂಷನ್ ಏನಾಗುತ್ತೆ, ಇದು ಎಲ್ಲರಿಗೂ ಅನುಕೂಲ ಆಗ್ತದೆ, ಎಲ್ಲರಿಗೂ ಪ್ರತಿಕೂಲ ಆಗ್ತದೆ.
ಹ್ಮ್ ಪ್ರತಿಕೂಲ ಆಗುತ್ತೆ. ಈ ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ಇನ್ನೊಂದು ವಿಚಾರವನ್ನ ತೆಗೆದುಕೊಂಡು ಮುಂದಿನ ಫೈಲ್ ಟಾಕ್ ನಲ್ಲಿ ಮೀಟ್ ಮಾಡೋಣ. ನಮಸ್ಕಾರಗಳು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಳೆದ 5 ವರ್ಷಗಳಿಂದ the file ಮಾಧ್ಯಮ ಸಂಸ್ಥೆಯು ನಿರಂತರವಾಗಿ ಜನಪರವಾದ ವಿಚಾರಗಳನ್ನ ಇಟ್ಕೊಂಡು investigative journalism ಮಾಡ್ತಾ ಕರ್ನಾಟಕದಲ್ಲಿ ತುಂಬಾ ಒಳ್ಳೆಯ ಕೆಲಸ ಮಾಡ್ತಾ ಇದೆ, ಜನಪರವಾಗಿ ಕೆಲಸ ಮಾಡ್ತಾ ಇದೆ, ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗಳು ಆಗುವಂತದ್ದನ್ನು ಮಾಡ್ತಾ ಇದೆ. ಇದು ಜನರ ದೇಣಿಗೆಯಲ್ಲಿ, ಜನರ ಪಾಲುದಾರಿಕೆಯಲ್ಲಿ ನಡೆಯುತ್ತಿರುವಂತಹ ಸಂಸ್ಥೆ, ಸ್ವತಂತ್ರ ಸಂಸ್ಥೆ. ಇಂತಹ ಒಂದು ಸ್ವತಂತ್ರ ಸಂಸ್ಥೆಯನ್ನ ಉಳಿಸ್ಕೊಳ್ಬೇಕಾದಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು. ಹಾಗಾಗಿ ದಯವಿಟ್ಟು ಇದಕ್ಕೆ ದೇಣಿಗೆ ಕೊಡೋದ್ರ ಮೂಲಕ ಅಥವಾ ಮತ್ತೆ ಯಾವ್ದಾದ್ರು ರೀತಿಯಲ್ಲಿ ಬೆಂಬಲಿಸೋದ್ರ ಮೂಲಕ ಇಂತಹ ಒಂದು ಸ್ವತಂತ್ರ ಸಂಸ್ಥೆಗಳನ್ನ ನೀವು ಉಳಿಸಬೇಕಾಗಿದೆ. ಹಾಗಾಗಿ the file ಮಾಧ್ಯಮ ಸಂಸ್ಥೆಗೆ ನೀವು ಉದಾರವಾಗಿ ದೇಣಿಗೆ ಕೊಟ್ಟು ಇದನ್ನ ಉಳಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.